ಪಟ್ಟಣದ ಪುರಸಭೆಯಲ್ಲಿ ಮಾಜಿ ಶಾಸಕ ದಿವಂಗತ ಎಸ್ ಚಿಕ್ಕಮಾದು ಸಭಾಂಗಣದಲ್ಲಿ 2025-26ನೇ ಸಾಲಿನ 65.24 ಲಕ್ಷ ರೂ ವೆಚ್ಚದ ಆಯವ್ಯಯವನ್ನು ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಮಧುಕುಮಾರ್ ಮಂಡಿಸಿದರು. ಪ್ರಕೃತಿ ವಿಕೋಪದಡಿ ಪಟ್ಟಣದಲ್ಲಿ ಮಳೆಗೆ ಹಾನಿಗೊಳಗಾದ ಸಾರ್ವಜನಿಕರಿಗೆ 20,000 ರು ನೀಡುವುದು, ಹುಣಸೂರು ಬೇಗೂರು ಮುಖ್ಯ ರಸ್ತೆಯ ಚಿತ್ತಧಾಮ ಬಳಿ ಕಮಾನು ನಿರ್ಮಾಣಕ್ಕೆ 8 ಲಕ್ಷ ರು, ಪುರಸಭೆ ವ್ಯಾಪ್ತಿಯ ರಸ್ತೆ ಇಕ್ಕೆಲಗಳಲ್ಲಿ ಅರಣ್ಯೀಕರಣ ಮಾಡಲು 2 ಲಕ್ಷ ರು ಮೀಸಲಿಡಲಾಗಿದೆ. ಸರ್ಕಾರದಿಂದ ಬರುವ 15ನೇ ಹಣಕಾಸು ಯೋಜನೆಯ 98 ಲಕ್ಷ ರು, ಎಸ್ಎಫ್ಸಿ ವಿದ್ಯುತ್ ಶಕ್ತಿ ಅನುದಾನದ 2 ಕೋಟಿ 2 ಲಕ್ಷ ರು, ಕುಡಿಯುವ ನೀರಿಗೆ 8 ಲಕ್ಷ ಅನುದಾನದೊಂದಿಗೆ ಪುರಸಭೆಯ ಅನುದಾನ ಬಳಸಿ ಪಟ್ಟಣವನ್ನು ಅಭಿವೃದ್ಧಿಪಡಿಸಲು ಬಜೆಟ್ನಲ್ಲಿ ಘೋಷಿಸಲಾಗಿದೆ. ಬಜೆಟ್ ಮೇಲಿನ ಚರ್ಚೆಯಲ್ಲಿ ಮಾತನಾಡಿದ ಸದಸ್ಯರು, ಪುರಸಭೆ ವ್ಯಾಪ್ತಿಯ ಸ್ಮಶಾನಗಳಿಗೆ ನೀರಿನ ವ್ಯವಸ್ಥೆ ಒದಗಿಸಬೇಕು. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸುವುದು, ಪಟ್ಟಣದ ವರ್ತಕರು ಮೃತಪಟ್ಟ ಸಂದರ್ಭದಲ್ಲಿ ಅವರಿಗೆ ಪುರಸಭೆಯಿಂದ ಶವ ಸಂಸ್ಕಾರಕ್ಕೆ ನೆರವಾಗಬೇಕು. ಹ್ಯಾಂಡ್ಪೋಸ್ಟ್ನಲ್ಲಿ ವಾಹನ ದಟ್ಟಣೆಗೆ ಪರಿಹಾರ ಕಂಡುಕೊಳ್ಳಬೇಕು. ತ್ಯಾಜ್ಯ ವಿಲೇವಾರಿಗೆ ಕ್ರಮ ಕೈಗೊಳ್ಳಬೇಕು. ಪಟ್ಟಣದ ಮುಖ್ಯ ಬೀದಿಗಳಲ್ಲಿರುವ ಬೀದಿ ದೀಪಗಳು ಹಳೆಯದಾಗಿರುವುದರಿಂದ ಪಾದಾಚಾರಿಗಳು ಹಾಗೂ ವಾಯುವಿಹಾರಿಗಳಿಗೆ ತೊಂದರೆಯಾಗಿದೆ. ಬೀದಿ ದೀಪಗಳಿಗೆ ನೂತನ ಮಾದರಿಯ ಬಲ್ಬ್ಗಳನ್ನು ಅಳವಡಿಸಬೇಕು. ಉದ್ಯಾನವನಗಳನ್ನು ಅಭಿವೃದ್ಧಿಪಡಿಸಬೇಕು. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಗಮನ ಹರಿಸಬೇಕೆಂಬ ಇತ್ಯಾದಿ ಸಲಹೆಗಳನ್ನು ನೀಡಿದರು. ಈ ವೇಳೆ ಪುರಸಭೆ ಅಧ್ಯಕ್ಷೆ ಶಿವಮ್ಮ ಚಾಕನಹಳ್ಳಿ ಕೃಷ್ಣ, ಉಪಾಧ್ಯಕ್ಷ ಆಸಿಫ್ ಇಕ್ಬಾಲ್ ಹಾಗೂ ಎಲ್ಲಾ ಸದಸ್ಯರು ಮತ್ತು ನಾಮನಿರ್ದೇಶಿತ ಸದಸ್ಯರು ಹಾಗೂ ಪುರಸಭಾ ಮುಖ್ಯಾಧಿಕಾರಿ ಸುರೇಶ್ ಸೇರಿದಂತೆ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
2025-26ನೇ ಸಾಲಿನ ಸರ್ಕಾರದಿಂದ ಬರುವಂತಹ ಅಂದಾಜು ಅನುದಾನಗಳು: 15ನೇ ಹಣಕಾಸಿನ ಅನುದಾನ 98 ಲಕ್ಷಗಳು, ಎಸ್ಎಫ್ಸಿ ಅನುದಾನ 15 ಲಕ್ಷಗಳು, ಎಸ್ಎಫ್ಸಿ ವಿದ್ಯುತ್ ಶಕ್ತಿ ಅನುದಾನ 2 ಕೋಟಿ 2 ಲಕ್ಷಗಳು, ಎಸ್ಎಫ್ಸಿ ವೇತನ ಅನುದಾನ 2 ಕೋಟಿ 6 ಲಕ್ಷಗಳು, ಎಸ್ಎಫ್ಸಿ ಕುಡಿಯುವ ನೀರಿನ ಅನುದಾನ 8 ಲಕ್ಷಗಳು ಹಾಗೂ 25-26ನೇ ಸಾಲಿನ ಪುರಸಭೆಯಿಂದ ಭರಿಸಬಹುದಾದ ಅಂದಾಜು ಖರ್ಚುಗಳು: ಬೀದಿ ದೀಪ ನಿರ್ವಹಣೆಗೆ 22 ಲಕ್ಷಗಳು, ವಾಹನಗಳ ಇಂಧನ ಮತ್ತು ದುರಸ್ತಿ ನಿರ್ವಹಣೆ 35.70 ಲಕ್ಷಗಳು, ಹೊರಗುತ್ತಿಗೆ ನೌಕರರ ವೇತನ 60 ಲಕ್ಷಗಳು, ಪೌರ ಕಾರ್ಮಿಕರ ಬೆಳಗಿನ ಉಪಹಾರಕ್ಕೆ 7 ಲಕ್ಷಗಳು, ನೀರು ಸರಬರಾಜು, ಅದರಲ್ಲಿ ನೀರಿನ ಸರಬರಾಜು ವಿಭಾಗದ ದುರಸ್ತಿ ನಿರ್ವಹಣೆಗೆ 30 ಲಕ್ಷಗಳು, ನೀರು ಸರಬರಾಜು ವಿಭಾಗಕ್ಕೆ ಬ್ಲೀಚಿಂಗ್ ಪೌಡರ್, ಆಲಂ ಸರಬರಾಜು ಮಾಡಲು 4 ಲಕ್ಷಗಳು, ಹೊರಗುತ್ತಿಗೆ ನೌಕರರ ವೇತನ ಪಾವತಿಗೆ 30 ಲಕ್ಷಗಳು, ಕಚೇರಿಯ ಯಂತ್ರೋಪಕರಣಗಳು ಹಾಗೂ ಕಂಪ್ಯೂಟರ್ಗೆ 5 ಲಕ್ಷಗಳು, ರಸ್ತೆಗಳ ಚರಂಡಿಗಳ ನಿರ್ಮಾಣಕ್ಕೆ 1 ಕೋಟಿ, ಮಳೆ ನೀರಿನ ಚರಂಡಿ ನಿರ್ಮಾಣ 10 ಲಕ್ಷಗಳು, ನಾಗರಿಕ ವಿನ್ಯಾಸಗಳು ಅಂದರೆ ಪಾರ್ಕ್ ಸ್ಮಶಾನಕ್ಕೆ 15 ಲಕ್ಷಗಳು, ಘನತ್ಯಾಜ್ಯ ವಿಲೇವಾರಿ ಘಟಕ ಅಭಿವೃದ್ಧಿಗೆ 38 ಲಕ್ಷಗಳು, ನೀರಿನ ಸರಬರಾಜು ವಿಭಾಗಕ್ಕೆ 45 ಲಕ್ಷಗಳನ್ನು ಕಾಯ್ದಿರಿಸಲಾಗಿದೆ. ಅಂದಾಜು ಏನು ಪುರಸಭೆಗೆ ಆದಾಯ ಬರುತ್ತೆ ಮತ್ತು ನಮ್ಮ ಖರ್ಚು ವೆಚ್ಚಗಳು ಏನಿದೆ ಅದನ್ನೆಲ್ಲ ಬಿಟ್ಟು ನಾವು ಸ್ವಲ್ಪ ಡೆವಲಪ್ಮೆಂಟ್ಸ್ ಎಲ್ಲ ಮಾಡಬೇಕು ಅಂತ ಎಲ್ಲ ತೀರ್ಮಾನ ಮಾಡಿಕೊಂಡು ಪಟ್ಟಣದ ಪ್ರಕೃತಿ ವಿಕೋಪದಡಿ ಮನೆ ಹಾನಿಗೊಳಗಾದ ಯಾವ ಮನೆಗಳು ಹಾನಿಗೊಳಗಾದ್ರೆ, ಅಂದರೆ ಇನ್ನು ಮುಂದೆ ಆಗಿದ್ರೆ ಮನೆ ಹಾನಿಗಾದ್ರೆ ಅವರಿಗೆ ಸಹಾಯಧನವಾಗಿ 20,000 ರೂಪಾಯಿನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೂ ಹುಣಸೂರು ಬೇಗೂರು ರಸ್ತೆಯ ಚಿತ್ರಧಾಮ ಬಳಿ ಕಾಮಾನು ಗೇಟ್, ಅಂದರೆ ನಾವು ಮೊದಲೇ ನಮ್ಮ ಮೈಸೂರು ರೋಡಲ್ಲಿ ಒಂದು ಸ್ವಾಗತ ಕಮಾನನ್ನ ನಾವು ಮಾಡಿದ್ದೀವಿ. ಅದೇ ಥರ ಈ ಬಜೆಟಲ್ಲಿ ಹುಣಸೂರು ಬೇಗೂರು ರಸ್ತೆಯ ಚಿತ್ರಧಾಮದ ಹತ್ರ ನಮ್ಮದು ಏನು ಪುರಸಭೆ ಲಿಮಿಟ್ ಬರುತ್ತೆ ಅಲ್ಲೊಂದು ಸ್ವಾಗತ ಕಮಾನ್ ಮಾಡಬೇಕು ಅನ್ಕೊಂಡಿದ್ದೀವಿ. ಹಾಗೂ ಪುರಸಭೆ ವ್ಯಾಪ್ತಿಯ ಮುಖ್ಯ ರಸ್ತೆಗಳಲ್ಲಿ ಅರಣ್ಯ ಅಭಿವೃದ್ಧಿ ಪಡಿಸಲು 2 ಲಕ್ಷ ರೂಗಳು, ಅಂದರೆ ನಮ್ಮ ಪುರಸಭೆ ಮೇನ್ ರೋಡಲ್ಲಿ ಅಕ್ಕಪಕ್ಕ ಗಿಡಗಳನ್ನು ನೆಡುವಂಥ ಕಾರ್ಯವನ್ನು ಸುಧಾ ಮಾಡಬೇಕು ಅನ್ಕೊಂಡಿದ್ದೀವಿ. ಇಷ್ಟು ಈ 24-25ನೇ ಸಾಲಿನ ಬಜೆಟ್ ಆಗಿರುತ್ತೆ.
ಅದು ಪ್ರಮುಖ ಪಾತ್ರ ವಹಿಸ್ತದೆ. ಆದರೆ ನಾವು ತೆರಿಗೆ ಮಾತ್ರ ತಗೊಳ್ತಾ ಇದ್ದೇವೆ, ಮತ್ತು ಕೆಲವು ಮೂಲಭೂತ ಸೌಕರ್ಯ ಕೊಡೋಕ್ಕೆ ನಾವು ಇನ್ನೂ ಹಿಂದೆ ಬಿದ್ದಿದ್ದೇವೆ. ಕಳೆದ 76 ವರ್ಷಗಳಿಂದ ಪ್ರಜಾಪ್ರಭುತ್ವ ಬಂದು 76 ವರ್ಷ ಆಗಿದ್ರು ಇಡೀ ಎಲ್ಲೂ ಬೇಡ, ಇಡೀ ಕರ್ನಾಟಕನ ವಹಿಸ್ಕೊಳ್ಳೋದು ಬೇಡ, ಭಾರತ ವಹಿಸ್ಕೊಳ್ಳೋದು ಬೇಡ, ಮೈಸೂರು ಜಿಲ್ಲೆಯಲ್ಲಿ ವಹಿಸ್ಕೊಂಡಾಗ ನೋಡಿದಾಗ ನಮಗೆ ನಂಜನಗೂಡು ಇರ್ಬೋದು, ಪಿರಿಯಾಪಟ್ಟಣ ತುಂಬ ಹಿಂದುಳಿತು, ಕ್ಯಾನಗರ ಇರ್ಬೋದು, ಹುಣಸೂರು ಇರ್ಬೋದು, ಟಿ ನರಸೀಪುರ ಇರ್ಬೋದು, ಯಾವ ಸ್ಥಿತಿಲಿತ್ತು, ಇವತ್ತು ಯಾವ ಸ್ಥಿತಿಲಿದೆ? ಯಾಕೆ ನಮ್ಮ ಪಟ್ಟಣ ಇವತ್ತು ಸೌಂದರ್ಯದಲ್ಲಿ ತುಂಬ ಹಿಂದೆ ಬಿದ್ದಿದೆ? ಯಾವುದೇ ರೀತಿಯ ನಮಗೆ ಒಂದು ಪಾರ್ಕ್ ಇಲ್ಲ. ಇವತ್ತು ಹೊರಗಡೆಯಿಂದ ಬಂದಂಥ ವ್ಯಕ್ತಿಗಳು ಕೂತ್ಕೊಳ್ಳೋಕೆ ಒಂದು ಪಾರ್ಕ್ ಇಲ್ಲ, ಇಲ್ಲ ಒಂದು ಏನು ನಮ್ಮಲ್ಲಿ ವಾಸ ಮಾಡತಂಥ ವ್ಯಕ್ತಿಗಳು ಅಲ್ಲಿ ಹೋಗಿ ಬೆಳಗ್ಗೆ ಹೊತ್ತು ವಾಯುವಿಹಾರ ಪಡೆಯೋಕೆ ಒಂದು ಪಾರ್ಕ್ ಇಲ್ಲ. ಯಾಕೆ ಇದ್ರ ಬಗ್ಗೆ ಯಾರು ಚಿಂತನೆ ಮಾಡ್ತಾ ಇಲ್ಲ? ಕಾರಣ ಏನಂದ್ರೆ ಸರ್ವೆ ನಂಬರ್ 14.
ದಯಮಾಡಿ ಇದರಲ್ಲಿ ನೀವೆಲ್ಲ ಹಂಚ್ಕೊತಿದ್ದೀರಲ್ಲ ವರ್ಕ್ನ, ಅದರಲ್ಲಿ ಇದು ಒಂದು ಸೇರ್ಸೋಣ, ಸಾರ್ವಜನಿಕರ ಅಭಿಪ್ರಾಯನ ಹೇಳಿದ್ದಾರೆ, ಅದು ಸೇರಿಸಿದ್ರೆ ನಮಗೆ ಬಜೆಟ್ ಅಲ್ಲಿ ಮಂಡಿಸಿರೋದಕ್ಕೆ ಒಂದು ಗೌರವ ಸಿಗುತ್ತೆ ಅಂತೇಳಿ ಯಾವ ಒಂದು ಸಾಮಾನ್ಯ ಸಭೆಯಲ್ಲೂ ಕೂಡ ನಡೆದಿಲ್ಲ. ಅದು ಆಗಬಾರ್ದು. ಅದು ಬಜೆಟ್ ಅನ್ನ ಮಂಡಿಸಿದ ಮೇಲೆ ದಯಮಾಡಿ ಆ ವ್ಯವಸ್ಥೆಯನ್ನ ಕಾಪಾಡಬೇಕು ಅಂತೇಳಿ ನಾನು ಒಂದು ಕೇಳ್ಕೊತೀನಿ. ಎರಡನೇದು, ಅವೆಲ್ಲ ಗಮನಿಸ್ಬೇಕು ದಯಮಾಡಿ. ಒಂದು 10 ನಿಮಿಷ ಅಷ್ಟೇ ಟೈಮ್ ತಗೋತೀನಿ. ವೆಂಕಟೇಶ್ ಯಾವಾಗ ಎದ್ರು ಬರೀ ಕಿರಿಕಿರಿ ಮಾತಾಡ್ತಾರೆ ಅಂತ ದಯಮಾಡಿ ತಿಳ್ಕೊಬೇಡಿ. ನೋಡಿ, ನಾವು ಬಜೆಟ್ ಮಂಡಿಸಿದ್ವಿ. ಮಂಡಿಸಿ ಆದ್ಮೇಲೆ ನಮ್ಮ ಉದ್ದೇಶ ಏನು? ನಮಗೆ ಆದಾಯ ಬರೋದನ್ನೇ ನಮ್ಮ ಮಾನದಂಡ. ಅದನ್ನು ಮಾಡಬೇಕಾಗಿರೋರು ಯಾರು? ಅಧಿಕಾರಿಗಳು. ಅಧಿಕಾರಿಗಳು ಇಲ್ಲಿ ಕೂತಿರ್ತಾರೆ, ಬಜೆಟ್ ಅನ್ನ ಮಂಡಿಸ್ತಾರೆ. ಮಂಡಿಸಿ ಆದ್ಮೇಲೆ ಅವರು ಪ್ರತಿನಿತ್ಯ ಏನ್ ಕಾರ್ಯಕ್ರಮ ಇದೆ ಅದನ್ನು ಮಾತ್ರ ಒತ್ತು ಕೊಡ್ತಾರೆ. ಈ ಬಜೆಟ್ ಅಲ್ಲಿ ಮಂಡಿಸಿದೀವಿ ಏನ್ ನೋಡಿ, ಏನು ನಮ್ಮಲ್ಲಿ ವಸೂಲಾತಿ ಆಗಿದೆ, ನಾವು ಬಜೆಟ್ ಅಲ್ಲಿ ಮಂಡಿಸಿರೋ ದುಡ್ಡಿಗಿನ್ನ ಯಥೇಚ್ಛವಾಗಿ ಬಂದಿರೋದು ಯಾವ ದುಡ್ಡು ಅಂತ ತಾವೆಲ್ಲ ನೋಡಿದಿರಾ? ನೋಡಿಲ್ಲ ಅಂತ ಅನ್ಕೋತೀನಿ. ಬ್ಯಾಂಕ್ ಬಡ್ಡಿ ಮಾತ್ರ ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ದು 6,60,000 ಅಷ್ಟೇ. ಬಡ್ಡಿ ಬಂದಿರೋದು ನಮಗೆ 10,27,000. ನಾವೇನು ಬಜೆಟ್ ಅಲ್ಲಿ ಇಷ್ಟು ಬರ್ಬೋದು ಅಂತ ಕನ್ಸನ್ ಕಂಡಿದ್ವು, ಅದಕ್ಕೆ ಮೀರಿ ಬಂದಿರೋದು. ಅದು ಬಿಟ್ರೆ ಟ್ರೇಡ್ ಲೈಸೆನ್ಸ್ ಅಲ್ಲಿ ಮಾನ್ಯ ಮುಖ್ಯಾಧಿಕಾರಿಗಳೇ, ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸ್ಟ್ಯಾಂಡಿಂಗ್ ಕಮಿಟಿಯವರೇ, ಟ್ರೇಡ್ ಲೈಸೆನ್ಸ್ ಅಲ್ಲಿ ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ದು 12 ಲಕ್ಷ, ಬಂದಿರೋದು 10,20,000. ಏನಕ್ಕೆ ಬಂತು ಅಂತ ಹೇಳಿದ್ರೆ, ಎಲ್ಲಾರು ಸಹಕಾರ ಮಾಡಿ ಒಂದು ಅದಾಲತ್ ಮಾಡಿ, ಅದಾಲತ್ತಲ್ಲಿ ನಾವು ಒತ್ತು ಕೊಟ್ಟಿದ್ದಕ್ಕೆ ನಾವು ಏನು ಎಕ್ಸ್ಪೆಕ್ಟೇಷನ್ ಮಾಡಿದೋ, ಇಷ್ಟು ಬರ್ಬೋದು ಮುಂದೆ ಆದಾಯ ಅಂತೇಳಿ ನಾವೇನು ಎಕ್ಸ್ಪೆಕ್ಟೇಷನ್ ಮಾಡಿದ್ವೋ ಅದರ ನಿಯರ್ ಬಂದಿರೋದು ನಮ್ಮ ವರ್ತಕರಿಂದ ಬಂದಿರೋಂಥ ಹಣ 10 ಲಕ್ಷ ರೂಪಾಯಿ ಬಂದಿರೋದು. ಹಾಗಾಗಿ ನಾವ್ ಏನ್ ಮಾಡ್ಬೇಕು, ಪ್ರಾಪರ್ಟಿ ಟ್ಯಾಕ್ಸ್ ಆಗ್ಲಿ ಇನ್ನೊಂದಾಗ್ಲಿ ನಮ್ ಜನಗಳಿಂದ ಬರೋಂಥದ್ದನ್ನ ಅಧಿಕಾರಿಗಳು ತಂಡ ಮಾಡ್ಕೊಂಡು ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಅವ್ರ ವಾರ್ಡಲ್ಲಿ ಕೂತು ವಸೂಲಾತಿಗೆ ಒತ್ತು ಕೊಟ್ರೆ ನಮ್ಮ ಪುರಸಭೆ ಅಭಿವೃದ್ಧಿ ಆಗೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ.
ಈ ಸರಿ ಬಡ್ಜೆಟ್ನಲ್ಲಿ ಕೆಲವು ಇನ್ನೂ ಮಾರ್ಪಾಡು ಮಾಡ್ಕೋಬೋದಾಗಿತ್ತೇನೋ. ಏನಕ್ಕಂದ್ರೆ ಪ್ರಕೃತಿ ವಿಕೋಪದಲ್ಲಿ ತಾಲೂಕು ಕಚೇರಿಯಿಂದ ಕೊಡ್ತಕ್ಕಂಥ ಬಡವರಿಗೆ ಮಳೆಗಾಲದಲ್ಲಿ ಬಂದು ಬಿದ್ದೋದ ಸಂದರ್ಭದಲ್ಲಿ 5,000 7,000 ಕೊಡ್ತಾರೆ. ಅದ್ರಲ್ಲಿ ಯಾವುದು ಕೂಡ ಒಂದು ಡಸ್ಟ್ ತಗೊಳಕ್ಕಾಗಲ್ಲ ಅವರು ಬಡವರು ಮಳೆಗಾಲದಲ್ಲಿ. ನೀವು ಇವತ್ತು ತಾತ್ಕಾಲಿಕವಾಗಿ ಅಂದ್ರೆ ಅವ್ರಿಗೆಲ್ಲ ಒಂದು ಗೋಡೆ ಬಿದ್ದಕ್ಕೆ ಟಾರ್ಪಲ್ ಕಟ್ಕೊಳ್ಳೋಕೆ ಅಥವಾ ತಾತ್ಕಾಲಿಕ ಒಂದು ಮರ ಗಿರ ಹಾಕೊಳ್ಳೋಕೆ, ಒಂದು ಹಂಚು ಹಾಕೊಳ್ಳೋಕೆ, ಸೀಟ್ ಹಾಕೊಳ್ಳೋಕೆ ಒಂದು ಉತ್ತಮವಾದಂಥ ಈ ರಾಜ್ಯದಲ್ಲಿ ಒಳ್ಳೆ ಬಜೆಟ್ನ ಕೊಟ್ಟಿದ್ದಾರೆ. ಕಾರಣ ಏನಂದ್ರೆ 20,000 ಕೊಟ್ಟರೆ ಅವ್ರಿಗೆ ಒಂದು ಸೀಟ್ ಹಾಕೊಳ್ಳೋಂಥ ವ್ಯವಸ್ಥೆಗಳು ಕೂಡ ಮಾಡ್ಕೋಬಹುದು. ನಿಮ್ಮ ಧನ್ಯವಾದಗಳು. ಅದು ಒಂದು ಒಳ್ಳೆ.